Durgamma Gudi circle, S P circle, railway ನಿಲ್ದಾಣ, ಜಿಲ್ಲಾಧಿಕಾರಿ ಕಚೇರಿಯವರೆಗೂ ಕೂಡ ಜಾಮರ್ಗಳು ಕೆಲಸವನ್ನು ಮಾಡ್ತಾ ಇದ್ದಾವೆ. ಎಸ್ ಪಿ ಕಚೇರಿಯಲ್ಲೂ ಕೂಡ ಫೋನ್ not reachable ಬರುತ್ತೆ. ಐಜಿ ಕಚೇರಿಯಲ್ಲೂ ಕೂಡ ನೆಟ್ವರ್ಕ್ ಸಮಸ್ಯೆ ಉಂಟಾಗ್ತಾ ಇದೆ. ಆಸ್ಪತ್ರೆ, ಶಾಲಾ ಕಾಲೇಜ್ನಲ್ಲೂ ಕೂಡ ನೆಟ್ವರ್ಕ್ ಪ್ರಾಬ್ಲಮ್. ಜೈಲು ಸುತ್ತಲಿನ ವ್ಯಾಪಾರಸ್ಥರಿಗೂ ಕೂಡ ತೊಂದರೆಗಳು ಕೂಡ ಆಗ್ತಾ ಇದೆ. ಆಸ್ಪತ್ರೆಗೆ ಎಮರ್ಜೆನ್ಸಿಯಾಗಿ ಏನಾದ್ರೂ ಕಾಲ್ ಮಾಡಿದ್ರೆ, ಎಮರ್ಜೆನ್ಸಿ ವೆಹಿಕಲ್ಸ್ ಬೇಕು ಅಂತ ನಮಗೆ ಕಾಲ್ ಮಾಡಿದ್ರೆ ನೆಟ್ವರ್ಕ್ ಸಿಗ್ತಾ ಇಲ್ಲ, ತೊಂದರೆಗಳು ಕೂಡ ಆಗ್ತಾ ಇದೆ. ಅಥವಾ ಪೇಷಂಟ್ಗಳು ಅಲ್ಲಿದ್ದಂತಹ ಸಂದರ್ಭದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು, ಮನೆಯವ್ರಿಗೆ ಯಾರಿಗಾದ್ರೂ ಕಾಲ್ ಮಾಡೋಣ ಅಂತ ಹೇಳಿ ಕಾಲ್ ಮಾಡಿದ್ರೆ ರೀಚ್ ಆಗ್ತಾ ಇಲ್ಲ, not reachable ಬರ್ತಾ ಇದೆ. ಈ ಕಡೆಯಿಂದ ಕಾಲ್ ಮಾಡೋಕ್ಕೂ ಕೂಡ ಆಗ್ತಾ ಇಲ್ಲ, ಆ ಕಡೆಯಿಂದ ಕೂಡ ಕಾಲ್ ಮಾಡೋದಕ್ಕೂ ಕೂಡ ಆಗ್ತಾ ಇಲ್ಲ. ಮತ್ತೆ I G ಕಚೇರಿಯಲ್ಲೂ ಕೂಡ ಅದೇ ಸಮಸ್ಯೆ, ನೆಟ್ವರ್ಕ್ ಸಮಸ್ಯೆಗಳು ಕೂಡ ಆಗ್ತಾ ಇದೆ. ಫ್ರೀಕ್ವೆನ್ಸ್ನ ಸರಿ ಮಾಡಿದ್ರು ಕೂಡ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಬಗೆಹರಿತಾ ಇಲ್ಲ ಅಂತ ಹೇಳಿ ಸುತ್ತಮುತ್ತಲಿನ ಜನ ಕೂಡ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನೆಟ್ವರ್ಕ್ ಸಮಸ್ಯೆ ಆಗ್ತಾ ಇದೆ, ಸರಿಪಡಿಸುವಂತಹ ಕೆಲಸವನ್ನ ಮಾಡಬೇಕಾಗಿದೆ ಅಂತ ಹೇಳಿ. ಹೌದು, ಜೈಲಿನಲ್ಲಿ ಇರುವಂತಹ ಅವರಿಗೇನೋ ಉಪಯೋಗ ಆಗುತ್ತೆ, ಬಟ್ ಆದ್ರೆ ಬೇರೆಯವರಿಗೆ ಸಮಸ್ಯೆಗಳಾಗ್ತಾ ಇದೆ.
Bellary ಜೈಲಲ್ಲಿ bellary ಜೈಲಿಗೆ ತನ್ನದೇ ಆದಂಥ ಇತಿಹಾಸ ಇದೆ. ಆದರೆ ಸಂತೋಷದ ವಿಷಯ ಏನಂತಂದರೆ, ಜೈಲಲ್ಲಿ ಅಧಿಕಾರಿಗಳು ಕಟ್ಟುನಿಟ್ಟಿನ ಕ್ರಮ ತಗೊಳ್ಳೋದ್ರಲ್ಲಿ ನಮಗೆ ಅಭ್ಯಂತರ ಇಲ್ಲ. Bellary ಹೃದಯ ಭಾಗದಲ್ಲಿ ಇರ್ತಕ್ಕಂಥದ್ದು ದುರ್ಗಮ್ಮ ದೇವಸ್ಥಾನಕ್ಕೆ ಒಂದು ಹತ್ತು ಮೀಟರಲ್ಲಿ ದೂರ ಇದೆ. ಎಸ್ ವಿ ಸರ್ಕಲ್ ಆಗಿರ್ಬೋದು, ಪಾರ್ವತಿ ನಗರ ಆಗಿರ್ಬೋದು, ಗಾಂಧಿನಗರ ಆಗಿರ್ಬೋದು, Bellary ಹೃದಯ ಭಾಗ ಅಂತ ರಾಯಲ್ ಸರ್ಕಲ್. ಸರ್, ಯಾವತ್ತು ದರ್ಶನ್ ಅವರು ಬಿಡುಗಡೆ ಆದಮೇಲೆ ಇನ್ನು ಆಯಿತು, ಎಲ್ಲ ಮುಕ್ತಾಯ ಆಯಿತು, ಇನ್ನು ಮೇ ಮಾಧ್ಯಮದವರಾಗಲಿ ನೀನು ಯಾವುದೇ ತೊಂದರೆ ಇಲ್ಲ ಅಂತ ಅಂದ್ಕೊಂಡಿದ್ರು ಜನ. ಆದರೆ ಈ ಜಾಮರ್ ಏನಿದೆ ಅದು ಮೊದಲು ಟೂ ಹಂಡ್ರೆಡ್ ಮೀಟ್ರ್ ಇತ್ತು. ಇವತ್ತು ಏಕಾಏಕಿ ಮೇಡಮ್ ಅವರು ಫೋರ್ ಹಂಡ್ರೆಡ್ ಮೀಟ್ರ್ ಆದಮೇಲೆ ನಿಜಕ್ಕೂ ಕೂಡ ಇನ್ನು ಟೂ ಹಂಡ್ರೆಡ್ ಮೀಟ್ರ್ ಎಕ್ಸ್ಟೆನ್ಷನ್ ಆಗಿದ್ದಕ್ಕೆ ತುಂಬ ತೊಂದರೆ ಆಗ್ತದೆ. ಫೋನ್ಪೇ ಕೆಲಸ ಮಾಡಲ್ಲ, ಗೂಗಲ್ ಪೇ ಕೆಲಸ ಮಾಡಲ್ಲ, ಫೋನಲ್ಲಿ ಮಾತಾಡೋಕ್ಕೂ ಆಗಲ್ಲ. ನಿಜಕ್ಕೂ ಕೂಡ Bellary ನಗರ ದೇವತೆ ಆದಂಥ ದುರ್ಗಮ್ಮ ದೇವಸ್ಥಾನಕ್ಕೆ ಬಂದರೆ ಲಕ್ಷಾಂತರ ಜನ ಬರ್ತಾರೆ. ಆಮೇಲೆ ಲಕ್ಷಾಂತರ ಜನ ರಾಯಲ್ ಸರ್ಕಲಿಗೆ ಬರ್ತಾರೆ. ಇವತ್ತು ಸಾವಿರಾರು ಜನ ಗಾಂಧಿನಗರ ಮಾರ್ಕೆಟಲ್ಲಿ ಇರ್ತಾರೆ, ಸಾವಿರಾರು ಜನ ಎಸ್ ವಿ ಸರ್ಕಲ್ ಇರ್ತಾರೆ. ಪ್ರತಿಯೊಬ್ಬರ ಫೋನ್ಗಳು ಕೂಡ ನೆಟ್ವರ್ಕ್ ಕೆಲಸ ಮಾಡ್ತಾ ಇಲ್ಲ. ಫೋನ್ಪೇ, ಗೂಗಲ್ ಪೇಯಲ್ಲಿ ಇವತ್ತು ಜನ ಜೀವನ ಮಾಡ್ತಕ್ಕಂಥ ಶೈಲಿಯಲ್ಲಿದೆ. ಇದು ಎಲ್ಲರಿಗೂ ಕೂಡ ತೊಂದರೆ ಆಗ್ತಕ್ಕಂಥದ್ದು. ಆದ್ರೆ ನಾವು Bellary ನಗರದ ಜನರು ಏನು ಮಾತಾಡ್ತಾ ಇದ್ದೀವಿ ಅಂತಂದರೆ, ನೀವು ಜೋಮರ್ ಹಾಕ್ರಿ, ಇನ್ನು ಜಾಮರ್ ಹಾಕ್ರಿ, ಇನ್ನೊಂದು ಏನೇ ಆದ್ರೂ ಹಾಕ್ರಿ, ಆದರೆ ನಿಮ್ಮ ಜೈಲಿಗೆ ಸೀಮಿತವಾಗಿ ಮಾಡ್ಕೊಳ್ಳಿ, ಸಾರ್ವಜನಿಕರಿಗೆ ಯಾವುದೇ ಕಾರಣ ತೊಂದರೆ ಆಗಬಾರ್ದು. ಈ ತೊಂದರೆಯಿಂದ ಸಾಕಷ್ಟು ಜನ Bellary ನಗರ ಪ್ರದೇಶಕ್ಕೆ ಯಾರು ಬರ್ತಾರೆ, ಅವ್ರು ಯಾರು ಈ ಜೈಲಿನ ಸುತ್ತಮುತ್ತ ಭಾಗಗಳು ಅಂದರೆ ಒಂದು ಇನ್ನೂರು ಮುನ್ನೂರು ಮೀಟ್ರಲ್ಲಿ ಇರ್ತಾರೆ, ಅವ್ರಿಗೆ ಫೋನೇ ಕೆಲಸ ಮಾಡಲ್ಲ ಅಂದರೆ ಅವ್ರು ಯಾವ ರೀತಿ ಸಂಪರ್ಕ ಮಾಡಬೇಕಾಗ್ತದೆ, ಆಮೇಲೆ ಅವರು ಯಾವ ರೀತಿ ಶಾಪಿಂಗ್ ಮಾಡಬೇಕಾಗ್ತದೆ. ಇನ್ಫೆಂಟ್ ರೋಡ್ ಇದೆ, ಅಲ್ಲಿ ಆಗ್ತಿಲ್ಲ ಫೋನ್ಪೇ, ಗಾಂಧಿನಗರಲ್ಲಿ ಆಗ್ತಿಲ್ಲ, ಎಸ್ ವಿ ಸರ್ಕಲಲ್ಲಿ ಆಗ್ತಿಲ್ಲ, ರಾಯಲ್ ಸರ್ಕಲಲ್ಲಿ ಆಗ್ತಿಲ್ಲ. ಅಂದರೆ Bellary ನಗರದ ಕೇಂದ್ರ ಬಿಂದು ಸ್ಥಾನ, ಆ ಸ್ಥಾನದಲ್ಲಿ ಈ ತೊಂದರೆ ಆದರೆ ನಿಜಕ್ಕೂ ಕೂಡ ಜಿಲ್ಲಾಡಳಿತ ಆಗಲಿ, ನಮ್ಮ ಜೈಲರ್ಗಳಾಗಲಿ ಈ Bellary ಜೈಲಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ತಕ್ಷಣ ಅದನ್ನು ರದ್ದುಗೊಳಿಸಬೇಕು. ಅದಕ್ಕೆ ನಾವು bellary ಜಿಲ್ಲೆಯ ಜನತೆ ಒಂದು ಮನವಿ ಮಾಡ್ಕೊಂಡಿದ್ದೀವಿ. ಮೊದಲು ಯಾವ ಪ್ರಕಾರ ಇತ್ತು ಜೂಮರ್, ಆ ಜಾಮರ್ ಯಾವ ರೀತಿ ಇತ್ತು ಅದನ್ನೇ ಮೇಂಟೈನ್ ಮಾಡಿದರೆ bellary ಜನಕ್ಕೆ ಅನುಕೂಲ ಆಗ್ತದೆ. ಆಮೇಲೆ ನಿಮ್ಮ ಜೈಲಿಗೆ ಸಂಬಂಧಪಟ್ಟಂಥ ಯಾವುದೇ ಕಟ್ಟುನಿಟ್ಟಿನ ಕ್ರಮ ತಗೊಳ್ರಿ.